ಬೆಳಗಾವಿ ತಾಲೂಕಿನ ಬೋಡಗನಟ್ಟಿ ಗ್ರಾಮದಲ್ಲಿ ಸಿಗರೇಟ್ ವಿಚಾರಕ್ಕೆ ನಾಲ್ವರು ದುರ್ಗಪ್ಪನ ಮೇಲೆ ಹಲ್ಲೆ ಮಾಡಿದ ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಹೇಳಿದರು.
ಇಲ್ಲಿ ಬೋಡ್ಕನಟ್ಟಿನಲ್ಲಿ ಮೃತರು ಶ್ರೀ ಯಲ್ಲಪ್ಪ ದುರ್ಗಪ್ಪ ನಾಯ್ಕ್ ಇವರ ಅಂಗಡಿಗೆ ಹೋಗಿ ಸಿಗರೇಟ್ ಮತ್ತು ನೀರು ಕೇಳಿದರು. ಅವರು ಆ ಪೂರೈಸಿದ ಮೇಲೆ ದುಡ್ಡು ಕೇಳಿದಾಗ ಮಾತಕ್ಕೆ ಮಾತಾಯಿತು ಮತ್ತು ಈ ಆರೋಪಿ ಇದರಲ್ಲಿ ಅವರ ಮೇಲೆ ಕೈ ಮತ್ತು ಕಾಲಿಂದ ಅಸಾಲ್ಟ್ ಮಾಡಿದ್ದಾರೆ. ಅದು ಕೇಳಿಕೊಂಡು ಅವರ ಪರಿವಾರದವರು ಮತ್ತು ಅಕ್ಕಪಕ್ಕದವರು ಕೂಡ ಓಡಿ ಬಂದರು ಮತ್ತು ಇವರಿಗೆ ಬಿಡಿಸಿದರು. ಆವಾಗ ಎಲ್ಲ ಆರೋಪಿಗಳು ಓಡೋದಿದ್ದಾರೆ ಅಲ್ಲಿಂದ. ಆದರೆ ಇವರು ಯಲ್ಲಪ್ಪ ಅವರು ನೋವು ಆಗ್ತಾ ಇದೆ, ಹೊಟ್ಟೆನಲ್ಲಿ ನೋವು ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅವರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ತೋರಿಸಿದಾಗ ಮತ್ತೆ ಕೆಎಲ್ಇಗೆ ಶಿಫ್ಟ್ ಮಾಡಿದ್ದಾರೆ. ಸುಮಾರು 4 ಗಂಟೆಗೆ ಬೆಳಿಗ್ಗೆ ಅವರು ಮೃತ ಆಗಿದ್ದಾರೆ ಅಂತ ಕೆಎಲ್ಇನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ 4 ಆರೋಪಿ ಇಮಿಡಿಯೇಟ್ಲಿ ನಮ್ಮ ಕಾಕತಿ ಪೊಲೀಸ್ ತಂಡ ಇನ್ಸ್ಪೆಕ್ಟರ್ ಸುರೇಶ್ ಸಿಂಗಿ ಮತ್ತು PSI Manjunath ಮತ್ತು ನಮ್ಮ ಕ್ರೈಮ್ ಟೀಮ್ 4 ಸಸ್ಪೆಕ್ಟ್ಸ್ಗೆ ವಿದಿನ್ 10 ಅವರ್ಸ್ ಅವರಿಗೆ ಸೆಕ್ಯೂರ್ ಮಾಡಿದ್ದಾರೆ. ಅವರು ಶ್ರೀಧರ್ ಪಾಟೀಲ್, ನಿಖಿಲ್ ಚೌಗಲೆ, ವಿವೇಕ್ ಚೌಗಲೆ, ಈ ಹೆಸರು FIR ನಲ್ಲಿದೆ. ಇನ್ನೊಬ್ಬ ಇವೆಲ್ಲ Kadoli village ಹುಡುಗರು ಇವರು. ಮತ್ತು ಈ ಕೇಸ್ನಲ್ಲಿ Prevention of Atrocity Act ಇರುವುದರಿಂದ ಈ ಕೇಸ್ ವರ್ಗಾವಣೆ DCR police ಸ್ಟೇಷನ್ಗೆ ಮಾಡಲಾಗಿದೆ.
ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಬೋಡಗನಟ್ಟಿ ಗ್ರಾಮದ ಯಲ್ಲಪ್ಪ ದುರ್ಗಪ್ಪ ನಾಯ್ಕ ವಯಸ್ಸು 48 ಕೊಲೆಯಾದ ವ್ಯಕ್ತಿ. ಕಡೋಳಿ ಗ್ರಾಮದ ಪ್ರಜ್ವಲ್ ರಾಮಚಂದ್ರ ಪಾಟೀಲ್ ವಯಸ್ಸು 22, ನಿಖಿಲ್ ಮಹೇಶ್ ಚೌಗ್ಲಾ ವಯಸ್ಸು 22, ವಿವೇಕ್ ರಾಜೇಂದ್ರ ಚೌಗ್ಲಾ ವಯಸ್ಸು 22 ಮತ್ತು ಶ್ರೀಧರ್ ರತನ್ ಪಾಟೀಲ್ ವಯಸ್ಸು 21 ಹಲ್ಲೆ ಮಾಡಿದ ಆರೋಪಿಗಳು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ನಿನ್ನೆ ರಾತ್ರಿ ವೇಳೆ ಮೋಹನ್ಗಾ ಜಾತ್ರೆ ಮುಗಿಸಿ ಬರುತ್ತಿದ್ದ ಈ ನಾಲ್ವರು ಮದ್ಯದ ಅಮಲಿನಲ್ಲಿ ಮಧ್ಯರಾತ್ರಿ ಸಿಗರೇಟ್ ಸೇದೋದಕ್ಕಾಗಿ ಬೋಡಗನಟ್ಟಿ ಗ್ರಾಮದಲ್ಲಿ ಬೈಕ್ ನಿಲ್ಲಿಸಿದ್ದಾರೆ. ಅಂಗಡಿ ಮುಚ್ಚುತ್ತಿದ್ದ ಮಾಲೀಕನನ್ನ ತಡೆದು ಸಿಗರೇಟ್ ತೆಗೆದುಕೊಂಡು ಅಲ್ಲೇ ಸೀತಿದ್ದಾರೆ. ನಂತರ ದುಡ್ಡು ಕೇಳಿದ ಅಂಗಡಿ ಮಾಲೀಕನೊಂದಿಗೆ ವಾಗ್ದಾಳಕ್ಕಿಳಿದ ಸಮಯದಲ್ಲಿ ಮಾತಿನ ಚಕಮಕಿ ನಡೆದಿದ್ದಾಗ ಹಲ್ಲೆ ಮಾಡಿದ ವೇಳೆ ಮೃತಪಟ್ಟಿದ್ದಾನೆ ಎಂದರು. Bureau report, KNN Kannada news, Belagavi.